ಕರ್ಪೂರದೀಪಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ
ಹಿಂದಗಡೆ ಬಂದ್ಬಿಡು ಸ್ವಲ್ಪ.
ನಾನು ನಿಮ್ಗೆ 50 ರೂಪಾಯಿ ಫೋನ್ ಪೇ ಮಾಡಿದ್ದೀನಿ.
ಹೌದಾ?
ನಿನ್ನೆ ಏನೋ ಯಾರೋ ಮೆಸೇಜ್ ಹಾಕಿದ್ರು, ಹೋಗಲಿಲ್ಲ ಸರ್ ಅದು ಅಮೌಂಟ್. ನಮಸ್ಕಾರಗಳು. ಪ್ರಯೋಗಾಲಯ ಅಲ್ವಾ ಇದು?
ಹಾಂ ಸರ್, ಲ್ಯಾಬ್.
ಲ್ಯಾಬ್ ಸರ್ ಇದು.
Health unit.
Health unit lab. Raghavendra ಎಲ್ಲಿದ್ದಾನೆ? ರಾಘವೇಂದ್ರ ಬಂದಾನಲ್ಲ. ರಾಘವೇಂದ್ರ ಸೆಕ್ಷನಿಂದ ಯಾರಿದ್ದಾರೆ ನೋಡಿ.
ತಲೆ ಬರ್ತಾ ಇದೆ, ಹಿಂದ್ಗಡೆ ಬಂದ್ಬಿಟ್ಟು.
ನೀ ತಲೆ ನನ್ನ ತಲೆ ತೆಗೆದು
ಅಯ್ಯೋ ದೇವ್ರೆ.
ಸ್ಪಾಟ್ ಚೆನ್ನಾಗಿದೆ ಇದಲ್ಲ?
ಹೌದು.
ಹೌದಲ್ಲ?
ಭೂದೇವಿ ನಮಃ. ನಮಸ್ಕಾರ ನಮಃ ಪಾರ್ವತೀಪತೆ ಹರ ಹರ ಮಹದೇವ. ಪರಮಾತ್ಮನೇ ನಮೋ ನಮಃ.
ಸೀಟ್ ಹಾಕಿ ಇದು ಮಾಡಿಬಿಡಿ. ಫ್ರಂಟ್ ಲುಕ್ ವ್ಯತ್ಯಾಸ.
ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮಾವಿದಾಚುಪಮಾನಂ ಮಹೀಪೇಶನಂ ಧಾನ್ಯಂ ಪಶುಂ ಸಂವತ್ಸರಂ ದೀರ್ಘಮಾಯು.
ಗುದ್ಲಿ ಕೊಡಿ. ಇರಲಿ, ಅದಿರಲಿ.
ಸ್ವಲ್ಪ ಎಲ್ಲಾರು ಹಿಂದ್ ಸರ್ದು ಎಲ್ಲ ಬರ್ತೈತಿ.
ನೂತನ ಸುದ್ದಿ ಭವಂತು ಭವಂತು ಸುಮುಹೂರ್ತೋಸ್ತು ಸನ್ಮಂಗಲಾನಿ ಭವಂತು ಸುಮುಹೂರ್ತೋಸ್ತು ಸನ್ಮಂಗಲಾನಿ ಭವಂತು. ನಮೋ ನಮಃ.
ಕಾಲ ಸುಮುಹೂರ್ತಮಸ್ತು ದೇವಂತು ಭವಂತು ಸುಮುಹೂರ್ತೋಸ್ತು ಸನ್ಮಂಗಲಾನಿ ಭವಂತು.
ಗಾಡಿ ತಂದೇನ?
ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಸಿಗೆ ನೀರು ಹಾಕುವ ಮುಖಾಂತರ ಮಾನ್ಯ ಶಾಸಕರು ಹಾಗೂ.
ಜನರಿಗೆ ಸಾಕಷ್ಟು ಅನುಕೂಲತೆಯನ್ನು ಮಾಡಿ, ಹೆಲ್ತ್ ಇರ್ಬೋದು, ಎಲ್ಲ ರೀತಿಯಿಂದ ರೇಷನ್ ಇರ್ಬೋದು, ಅದರ ಉಪಯೋಗವನ್ನು ತೋಳೋದು ಸಾರ್ವಜನಿಕರು ಅದರ ಉಪಯೋಗವನ್ನು ತಗೋಬೇಕು. ಈಗಾಗಲೇ ಮುಂಡಗೋಡದಲ್ಲಿ ಒಳ್ಳೆಯ ಹಾಸ್ಪಿಟ್ಲ್ ಏನು ಕೊರತೆ ಐತೋ ಅದನ್ನು ಸರ್ಕಾರ ಕೊಡುವಂಥದ್ದು ಮತ್ತು ಶಾಸಕರು ಅದನ್ನು ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ 100 ಬೆಡ್ಡಿನ ಹಾಸ್ಪಿಟ್ಲ್ ಐತಿ, ನಾವಿದ್ದಾಗ 100 ಮಾಡಿದ್ವಿ. ಇವತ್ತು ಬ್ಲಡ್ ಟೆಸ್ಟ್ ಹುಬ್ಳಿಗೆ ಅಲ್ಲಿ ಇಲ್ಲಿ ಹೋಗೋದು ಬೇಡ ಅನ್ನೋ ದೃಷ್ಟಿಯಿಂದ ಮುಂಡಗೋಡದಲ್ಲೇ 40 ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ಕಟ್ಟಡವನ್ನು ಕಟ್ಟಿ ಸಿಬ್ಬಂದಿಯನ್ನು ನೇಮಿಸಿ ಮಾಡುವಂಥ ಕೆಲಸ. ಈಗಾಗಲೇ ಎಕ್ಸ್ರಾ ತೆಗೆಯುವಂಥದ್ದು ಐತಿ ಮತ್ತು ಎಲ್ಲ ರೀತಿಯ ಸವಲತ್ತುಗಳು ಸರ್ಕಾರ ಹಾಸ್ಪಿಟ್ಲ್ನಲ್ಲಿ ಇದೆ, ಅದರ ಉಪಯೋಗವನ್ನು ತಗೋಬೇಕು.
ಸಾಧ್ಯ ಆಗುತ್ತೆ. ಪವಾರ್ ಅವರು ಭಾಳ ಎಕ್ಸ್ಪೀರಿಯನ್ಸ್ ಡಾಕ್ಟರ್ ಮತ್ತು ನಮ್ಮ ಮೇಡಮ್ ಪಾಟೀಲ್ ಅವರು ಅವ್ರ ನೇತೃತ್ವ ತಗೊಂಡ ಮೇಲೆ ಅನೇಕ ಲೋಪದೋಷಗಳನ್ನು ಇವತ್ತು ಆಸ್ಪತ್ರೆಯಲ್ಲಿ ತಿದ್ದಿ ತಿಳಿದು ಆಸ್ಪತ್ರೆಗೊಂದು ಪುನರ್ಜನ್ಮ ನೀಡ್ತಕ್ಕಂಥ ಕೆಲಸ ಮಾಡಿ. ಅದಕ್ಕೆ ಹೇಳಿದ್ರೆ ಆಸ್ಪತ್ರೆ ಆರೋಗ್ಯದ ಬಗ್ಗೆ ಡಾಕ್ಟರ್ಗಳು ಹೆಚ್ಚು ಲಕ್ಷ್ಯ ವಹಿಸಿದರೆ ಜನರ ಆರೋಗ್ಯ ಚೆನ್ನಾಗಿರೋದಕ್ಕೆ ಸಾಧ್ಯ ಆಗುತ್ತೆ. THO Pawar ಅವರು ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಅನೇಕ ಪ್ರಶಸ್ತಿಗಳು. ನಮ್ಮ ಯಲ್ಲಾಪುರ ಆಸ್ಪತ್ರೆ ಕೂಡ ಅಷ್ಟೇ ಅಚ್ಚುಕಟ್ಟಾಗಿಟ್ಟಿದ್ದಾರೆ. ಎಷ್ಟು ಅಚ್ಚುಕಟ್ಟಾಗಿಟ್ಟಿದ್ದಾರೆ ಅಂದರೆ ನೀವು ಬಂದು ನೋಡಬೇಕು. ಒಂದು ದೇವಸ್ಥಾನದಂತೆ ಆಸ್ಪತ್ರೆಯನ್ನು ಇಟ್ಟಿದ್ದಾರೆ. ಶ್ರೀಮಂತರು ಕೂಡ ಸರ್ಕಾರಿ ಆಸ್ಪತ್ರೆಗೆ ಹೋಗಬೇಕು ಅಂತ ಅಂದ್ಕೊಳ್ಬೇಕು. ಕೇವಲ ಬಡವರ ಆಸ್ಪತ್ರೆ ಆಗಬಾರ್ದು. ನಾನು ಎಲ್ಲ ತಪಾಸಣೆಗಳನ್ನು ಅವರು ಆಸ್ಪತ್ರೆಯಲ್ಲೇ ಮಾಡ್ತೇನೆ ಯಲ್ಲಾಪುರದಲ್ಲಿ. ಪುನೀತ್ ಹೆಲ್ತ್ ಸ್ಕೀಮ್ ಈ ವರ್ಷ ಬಜೆಟ್ನಲ್ಲಿ ಘೋಷಣೆ ಆಗಿದೆ. ಪುನೀತ್ ಹೆಲ್ತ್ ಸ್ಕೀಮ್ ಈ ಥರ ಎಲ್ಲ ತಾಲೂಕಿಗೆ ಬರ್ತಾ ಇದೆ. ಈಗ ನಮ್ಮ ಯಲ್ಲಾಪುರ ತಾಲೂಕು, ಯಲ್ಲಾಪುರ ಉತ್ತರ ಕನ್ನಡ ಜಿಲ್ಲೆ 3 ಕಡೆ ಇದೆ, ಒಂದು ಯಲ್ಲಾಪುರದಲ್ಲೂ ಇದೆ. ಪುನೀತ್ ಹೆಲ್ತ್ ಸ್ಕೀಮ್ ಅಂದ್ರೆ ಏನಂದರೆ, ಪುನೀತ್ ರಾಜ್ಕುಮಾರ್ ಹೆಸರಿನಲ್ಲಿ ಹಾರ್ಟನ್ನು ಪರೀಕ್ಷೆ ಮಾಡ್ತಕ್ಕಂಥ ECG ಮಾಡಿ, ECG ಮಾಡಿದ 2.5 ಮಿನಿಟ್ ಒಳಗೆ ರಿಪೋರ್ಟ್ ಬೆಂಗಳೂರು ಹೋಗಿ ಬೆಂಗಳೂರಿಂದ ನುರಿತ ಡಾಕ್ಟರ್ಗಳಿಂದ ರಿಪೋರ್ಟ್ ಬಂದುಬಿಡತ್ತೆ. 24/7 ಹೆಲ್ತ್ ಟೀಮ್ ಇಟ್ಟಿದ್ದಾರೆ ಅಲ್ಲಿ. ಹಾರ್ಟ್ ಬಗ್ಗೆ ಹಾರ್ಟ್ ಸ್ಪೆಷಾಲಿಸ್ಟ್ ಟೀಮಲ್ಲಿ ಯಾವ ಡಾಕ್ಟರ್ ನೋಡ್ದ, ಎಷ್ಟು ಗಂಟೆ ನೋಡ್ದ, ಏನಾಗಿದೆ? ಇದು 3 ರಿಪೋರ್ಟ್ 2-2.5 ಮಿನಿಟ್ ವಾಪಸ್ ಬಂದ್ಬಿಡುತ್ತೆ. ಇದೆಲ್ಲ ಅರ್ಜೆಂಟಾಗಿ ಎಲ್ಲ ಮುಂಡಗೋಡದಲ್ಲಿ ಮಾಡಿಸ್ಬೇಕು ಅಂತ ಹೇಳಿದ್ರೆ ಈಗಾಗಲೇ ಒಪ್ಪಿಗೆ ಆಗಿದೆ. ಒಂದು ECGಗೆ ಹುಬ್ಬಳ್ಳಿಗೆ ಹೋದರೆ 2,500 ರೂಪಾಯಿ ಕೊಡಬೇಕು, 2,500, 3,000 ECG. ಸಾಮಾನ್ಯ ಬಡವಾಲ ಪಾಪ ECG ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿಲ್ಲ.
ಇಕೋ ಇರ್ಬೋದು.
ECGನೇ ECGಗೆ 1,500, 2,000 ಇದೆ.
ಕಂಪ್ಯೂಟರಲ್ಲಿ ಮಾಡ್ತಾರೆ, ಅದು ರನ್ನಿಂಗ್ನಾಗ ಮಾಡ್ತಾರೆ.
ಹಾಗಾಗಿ ಈ ECG ವ್ಯವಸ್ಥೆ ಪ್ರಾಥಮಿಕವಾಗಿ ಮತ್ತು ಆರೋಗ್ಯ ಸ್ಕೀಮ್ನಲ್ಲಿ ಏನಿದೆ ಅಂದರೆ, ಇದೇ ಆಸ್ಪತ್ರೆಯಲ್ಲಿ 3 ಗಂಟೆಗಳ ಕಾಲ ಹಾರ್ಟ್ ಅಟ್ಯಾಕ್ ಆಗದೆ ಇರುವಂಥ ಔಷಧಿ ಕೊಟ್ಟಿರ್ತಾರೆ.
ಇದೇ ಇದ್ರಾಗ ಮಾಡ್ತಾರೆ.
3 ಗಂಟೆ ತನಕ ಅವನಿಗೆ ಹಾರ್ಟ್ ಅಟ್ಯಾಕ್ ಬರೋದಿಲ್ಲ. ಆಸ್ಪತ್ರೆ ಮುಖ್ಯ ಕಟ್ಟಿದ. ಒಂದಾರು ವೇಳೆ ಅಷ್ಟು ಸೀರಿಯಸ್ ಪೇಷಂಟ್ ಇದೆ ಅಂತಂದರೆ 1 ಮಿನಿಟ್ ಒಳಗೆ ಅದಕ್ಕೆ ಫೋನ್ ಬಂದ್ಬಿಡುತ್ತೆ ಡಾಕ್ಟ್ರಿಗೆ, ನೀವು ನನಗೆ ಇಮಿಡಿಯೇಟ್ ಇಂಜೆಕ್ಷನ್ ಕೊಟ್ಟು ಶಿಫ್ಟ್ ಮಾಡಿ ಅಂತ. ಯಲ್ಲಾಪುರದ ಇಷ್ಟೊತ್ತಿಗಾರು 11 ಜನ ಬದುಕಿದ್ದಾರೆ. ಈ.